ನಮಸ್ಕಾರ.
ನಮಸ್ಕಾರ.
ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಒಂದು ಸುಂದರ ಸಮಾರಂಭವನ್ನು ಆಯೋಜಿಸಿದ್ರಿ ನೀವು. ನಮಗೆ ನೀವು ಹೇಳ್ಕೊತೀರ ಮನೆಯಲ್ಲಿ, ನಮ್ಮ ಟೀಚರ್ ಇವರು, ನಮ್ಮ ಮ್ಯಾಥ್ಸ್ ಟೀಚರು, ನಮ್ಮ ಸೈನ್ಸ್ ಟೀಚರ್ ಅಂತ. ಹಾಗೇನೆ ನಮ್ಮ ಈ ಸ್ಟೇಜಲ್ಲಿ ನನ್ನ ಎಚ್ ಎಂ ಅಂತ ಇದ್ದಾರೆ, ಸುಜಾತಾ ಮೇಡಮ್. ತುಂಬಾ ಖುಷಿ ಆಗತ್ತೆ, ಯಾಕಂದ್ರೆ ಈ ಶಾಲೆ ಹೇಗಿತ್ತು, ಹೇಗೆ ಬದಲಾಯಿಸಿದ್ರು ಅನ್ನೋದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಅಲ್ಲಿ ಚೌಟ್ರಿಯಲ್ಲಿ ಪ್ರೋಗ್ರಾಮ್ ಮಾಡುವಾಗಲೂ ಕೂಡ ಅಷ್ಟೇನೆ, ಮೇಡಮ್ಗೆ ತುಂಬಾ ಬ್ಯಾಕಪ್ ಇದೆ ಎಲ್ಲ ಇದರಲ್ಲೂ ಕೂಡ. ಆ, ಇಲ್ಲಿ ರೆಡ್ಡಿ ಸಾಹೇಬ್ರಿಂದ ಹಿಡಿದು ಮತ್ತೊಂದು ಎಲ್ಲವೂ ಹಾಗಾಗಿ ಹಾಗೆ ಹರಿದು ಬರ್ತಾ ಇತ್ತು ಇಲ್ಲಿಗೆ. ಆ, ನಾವು ಏನು ಮಕ್ಕಳ ತರ ಆಡ್ಕೊಂಡು ಹೋಗ್ಬಿಟ್ವಿ ಅಷ್ಟೇನೆ. ಇಲ್ಲಿ ಆಸ್ ಎ ಟೀಚರು ನಮ್ಗೇನು ಬೇರೆ ಏನು ಸಮಸ್ಯೆನೇ ಆಗಿಲ್ಲ. ನಮ್ಮ ಪಾಡಿಗೆ ನಾವು ಬರ್ತಿದ್ವಿ, ಪಾಠ ಮಾಡ್ತಿದ್ವಿ, ಹೋಗ್ತಿದ್ವಿ, ಅವರೇ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಈಗ ಎಚ್ ಎಂ ಆದ್ಮೇಲೆ ಗೊತ್ತಾಗ್ತಾ ಇದೆ, ಆ ಇರೋ ನಾಲ್ಕು ಜನನ ಇರೋ ಆರು ಜನನ ನಿಭಾಯಿಸೋದು ಎಷ್ಟು ಕಷ್ಟ ಅಂತ. ಇಪ್- ಇಪ್ಪತ್ನಾಲ್ಕು ಜನನ ಮೇಂಟೈನ್ ಮಾಡಿದ್ದಾರೆ. ನಾವೀಗ ಅಲ್ಲಿ ಇರೋದೇ ಮೂರು ಪ್ಲಸ್ ಒಂದು ಆಗಲ್ಲ, ಒಂದ್ ಆ ಕಡೆ ಒಂದ್ ಈ ಕಡೆ ಎಳೆಯುತ್ತೆ. ಹಾಗಾಗಿ ಅದು ಈ ಕಾಲ್ ಮೇಲೆ ಕಲ್ ಬಿದ್ದಾಗಲೇ ಗೊತ್ತಾಗುತ್ತೆ ಅವಾಗ ಹೆಂಗಿತ್ತು ಈ ಸಂದರ್ಭ ಹೇಗಿತ್ತು ಅಂತ. ಆ, ಇಲ್ಲಿ ಇವತ್ತಿಗೂ ಕೂಡ ನನಗೆ ಮೇಡಮ್ ಯಾವಾಗ್ಲೂ ಹೇಳೋರು ಸ್ಟೇಜಲ್ಲಿ ಮಾತಾಡಿ ಅಂತ. ನನ್ಗೆ ಮಾತಾಡಕ್ ಬರೋದೇ ಇಲ್ಲ, ಇವತ್ತಿಗೂ ಕಲ್ತಿಲ್ಲ ನಾನು ಮಾತಾಡೋದನ್ನ. ಅಲ್ಲೂ ಮಾತಾಡ್ತಾ ಇರ್ಲಿಲ್ಲ ಪ್ರೋಗ್ರಾಮ್ ಅಲ್ಲಿ. ಹಾಗೆ ಇಲ್ಲಿ ಎರಡ್ ಸಾವಿರದ ಇಸ್ವಿಗೆ ಬಂದೆ, ಅವಾಗ ಇಲ್ಲಿ ಗೀತಾ ಮೇಡಮ್ ಅಂತ ಎಚ್ ಎಂ ಇದ್ರು, ಮೇಡಮ್ ನಂತರ ಬಂದ್ರು. ಹಾಗೆ ಸುಮಾರು ಹನ್ನೆರಡು ವರ್ಷ ಇಲ್ಲಿ ನಾನು ಈ ಶಾಲೆಯಲ್ಲಿ ಕಳೆದಿದ್ದೀನಿ. ತುಂಬಾ ಸ್ಟ್ರಿಕ್ಟ್ ಆಗಿದೆ ನಾನು, ಅದಕ್ಕೆ ಬೇಜಾರಿದೆ ನನಗೆ. ಯಾಕಂದ್ರೆ ಯಾವ ಯಾವ ಮಕ್ಕಳು ಸಿಕ್ಬಿಟ್ರೆ ಸರ್ ಹೆಂಗ್ ಹೊಡಿತಿದ್ರಿ ನೀವು ಅಂತ ಹೇಳ್ತಾರೆ. ಅದ್ರ ಬದಲು ಸರ್ ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರು ಅಂತ ಒಬ್ರು ಹೇಳೋದಿಲ್ಲ, ಗೊತ್ತಾಯ್ತಲ್ಲ? ಸೊ ಎಲ್ಲರೂ ನನ್ನ ಕಡೆಯಿಂದ ಒದೆ ತಿಂದಿದ್ದೀರಿ, ಹೆಣ್ಮಕ್ಳು ಸೇರಿ. ಕೆಲವೊಂದ್ ಸಾರಿ ಜಾಸ್ತಿನೂ ಹೊಡೆದಿದ್ದೀನಿ. ಕೊನೆಗೊಂದಿನ ಅದನ್ನ ಇಲ್ಲೇ ಒಂದು ಸ್ಟೂಡೆಂಟ್ ನನಗೆ ಬಿಡಿಸ್ದ ಹೊಡೆಯೋದನ್ನ, ಅವನ ಹೆಸರು ವಿಜಯ್ ಅಂತ. ಅವನ ಹೆಸರಲ್ಲಿ ಅವತ್ತಿಂದ ನಾನು ಆ ಹೊಡೆಯೋದನ್ನ ಬಿಟ್ಟೆ. ಅವನಿಗೂ ಹೇಳಿದೆ, ಪ್ರಾಮಿಸ್ ಮಾಡಿದೆ ವಿಜಯ್. ಅದನ್ನ ಎಲ್ಲ ಶಾಲೆಯಲ್ಲೂ ಹೇಳಿದ್ದೀನಿ. ಈಗ ನಾನು ಕಂಪ್ಲೀಟ್ ಬದಲಾಗಿದ್ದೀನಿ. ಎಲ್ಲ ನನಗೆ ಬೈತಾರೆ ಊರಲ್ಲಿ, ನೀವ್ ಯಾಕೆ ಹೊಡೆಯಲ್ಲ ಅಂತ. ಬಹಳ ಕಷ್ಟ ಆಗ್ಬಿಟ್ಟಿದೆ ನೋಡಿ. ನಾವು ಒಂಥರ ಸೈಡ್ಗೆ ಇಟ್ಟಿದ್ದೀವಿ ಅಂತ ಹೇಳ್ತೀವಿ, ಪಕ್ಕಕ್ಕೆ ಇಟ್ಟಿದ್ದೀವಿ ಅಷ್ಟೇ. ಹೊಡೆದು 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 ನಾವು ಕಲ್ಸಿರೋದು. ಆ- ಹಾಗಾಗಿ ಆ, ಖುಷಿ ಇದೆ ನನಗೆ. ಈ ಒಂದು ಮೇಡಮ್ ಬೀರೋದಲ್ಲಿ ಹಲವಾರು ಆಯುಧಗಳೆಲ್ಲ ಎತ್ತಿಟ್ಟಿತ್ತು ಅವಾಗ, ಭಾರಿ ಇತ್ತು. ಹಾಗಾಗಿ ಇಲ್ಲಿ ನಾನು ಒಂದು ಸ್ಟೂಡೆಂಟ್ ನೆನ್ಸ್ಕೊತೀನಿ, ಎಂ ಸಿ ಅಂತ. ಅವ್ನು ಬಂದಿದ್ದಾನೆಲ್ಲ ಗೊತ್ತಿಲ್ಲ, ಬಂದು ಹೋದ. ಅವ್ನು ಯಾವಾಗ್ಲೂ ನೆನಪಾಗ್ತಾನೆ ನನಗೆ. ಯಾಕಂದ್ರೆ ನನ್ನ ನನ್ನ ಗಾಡಿನ ಸುಮಾರು ಎಂಟತ್ತು ಸಾರಿ ಪಂಚರ್ ಮಾಡಿದ್ದಾನೆ ಅವನು.
ಅವನೇ ಅವನಿಗೆ ದುಡ್ಡು ಕೊಟ್ಟು ಕಳಿಸ್ತಿದ್ದೆ ನಾನು, ಏ ಪಂಚರ್ ಹಾಕ್ಸ್ಕಪ್ಪ ಅಂತ. ಯಾಕಂದ್ರೆ ಅಲ್ಲಿ ಒದೆ ಬೀಳೋದು, ಕೆಳಗಡೆ ಪಂಚರ್ ಆಗ್ತಾ ಇತ್ತು, ಗೊತ್ತಾಯ್ತಲ್ಲ. ಜೊತೆಗೆ ಸೀಟು ಸೀಟ್ ಕವರ್ ಹರಿತಾ ಇತ್ತು. ಸೊ ಇವಾಗ ಕ್ಯಾಮ್ರಾ ಇದೆ, ಆ, ಖುಷಿ ಆಗ್ತಾ ಇದೆ. ನಮ್ಮ ಇಲ್ಲಿ ಆ, ಮಂಜುಳಾ ಮತ್ತು ಇನ್ನೊಂದು ಎರಡ್ ಮೂರು ಜನ ನನಗೆ ಕನೆಕ್ಟ್ ಇದ್ದಾರೆ. ಇಲ್ಲಿ ಮಾತಾಡೋದಕ್ಕೆ ಒಂದು ಅವಕಾಶ ಕೊಟ್ರಿ. ನನಗೆ ಸ್ವಲ್ಪ ಹೆಲ್ತ್ ಚೆನ್ನಾಗಿರ್ಲಿಲ್ಲ, ಬಟ್ ನೀವೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ರಿ. ತುಂಬಾ ಶ್ರಮ ಇರುತ್ತೆ ಇದಕ್ಕೆ. ಇದಕ್ಕೆ ನಾನು ನೋ ಹೇಳ್ಬಾರ್ದು ಅಂತ ಇಲ್ಲಿ ಸಾಹಸ ಮಾಡಿ ಬಂದಿದ್ದೀನಿ ನಾನು. ಆ, ಅಲ್ಲಿ ನೋಡಿ ಒಬ್ಬನು ವಿಡಿಯೋ ಮಾಡ್ತಾ ಇದ್ದಾನೆ, ಅವನು ನನ್ನ ಮಗ, ಅವನು ನನ್ನ ಅವನು ಸೂಪರ್ ಇದ್ದೀನಿ, ಯಾಕಂದ್ರೆ ಏನಾದ್ರು ತೊಂದರೆ ಆದ್ರೆ ಮುಂದೆ ನೋಡ್ತಾನೆ ಅಂತ. ಹಾಗಾಗಿ thank you children, ನೀವೇನೇನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ ಅದನ್ನ ಕಂಟಿನ್ಯೂ ಮಾಡಿ. ಒಳ್ಳೆ ಅಡ್ವೈಸ್ ಅನ್ನು ಹೇಳಿದೀವಿ, ಆ, ಅನಿವಾರ್ಯತೆಯಿಂದ ಹೊಡೆದಿದ್ದೀವಿ, ಸಾರಿ ಚಿಲ್ಡ್ರನ್. ಆವಾಗ
ಸರ್ ಇಲ್ಲ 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 ಸರ್.
ಇಲ್ಲಿ ಇಲ್ಲಿ ಪಿ ಇ ಮಾಸ್ಟ್ರು ಸುಮ್ಮನೆ ಇದ್ರು ನಾನ್ ಕಣ್ಣಲ್ಲಿ ನಿಲ್ಸ್ಬಿಡ್ತಿದ್ದೆ. ಆಮೇಲೆ ಈ ಜನಗಣಮನ ಹೇಳ್ಬೇಕಾದ್ರೆ ಭುಜ ಎತ್ತಿಲ್ಲ ಅಂದ್ರೆ ಹೇಳಲ್ಲ ಅಂತ ಹೋಗಿ ಹೊಡಿತಿದ್ದೆ, ಸುಮ್ಮನೆ ಬಾಯಿ ಆಡಿಸ್ತಾ ಇದ್ದಾನೆ ಅಂತ. ಹಾಗೆ ತುಂಬಾ ನೆನಪುಗಳನ್ನ ಕೊಟ್ಟಿದ್ದೀರಿ. ಆ, ಸುಜಾತ ಮೇಡಮ್ ಜೊತೆಗೆ ಸುಮಾರು ಹನ್ನೆರಡು exam S L C exam ಅನ್ನು ಮಾಡಿದ್ದೀವಿ. ಅದ್- ಎಲ್ಲ ಚೆನ್ನಾಗಿ ನಮ್ಗೆ, ನನಗೆ ಮೇಡಮ್ಗೆ ಆ ಎಕ್ಸಾಮ್ ಸಂಬಂಧಪಟ್ಟಂತೆ ಒಂದು ಸಣ್ಣ ಕಮ್ಯುನಿಕೇಶನ್, ಅವ್ರ ಕಣ್ಣಲ್ಲೇ ಕೇಳೋರು, ಹಿಂಗಂತಿದ್ದೆ. ಅಲ್ಲಿ ಹೋಗ್ತಿದ್ದೆ, ಯಾರಾದ್ರೂ ಬಂದ್ರೆ ಅವ್ರ ಜೊತೆ ಹೋಗ್ತಿದ್ದೆ, ಮೇಡಮ್ ಹಿಂಗನ್ನೋರು ಹ್ಞೂ ಅಂತಿದ್ದೆ ಅಷ್ಟೇ. ಇನ್ಯಾರಿಗೂ ಏನೂ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಕಂಡಕ್ಟ್ ಮಾಡಿದೀವಿ. ಈಗ ಹೊರಗಡೆ ಹೇಳ್ಕೊತೀನಿ ನಾನು ಹನ್ನೆರಡು ಎಕ್ಸಾಮ್ ಮಾಡಿದ್ದೀನಿ ಅಂತ. ಈಗ ಅಲ್ಲಿ ಮೇಡಮ್ ಚೀಪ್ ಹಾಕ್ತಾರೆ, ಅವಾಗ ನನ್ಗೆ ನೆನಪಾಗುತ್ತೆ, ಏ ಇಲ್ಲ ಎಕ್ಸಾಮ್ ನನ್ಗೆ ಭಯ ಇಲ್ಲ, ಎಷ್ಟೊಂದು ಮಾಡಿದೀವಿ ಅಂತ. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ನಿಮಗೆ ಅವ್ರ ಎಚ್ ಎಮ್, ನನಗೂ ಅವರೇ ಎಚ್ ಎಮ್ ನೋಡಿದ್ರಲ್ಲ. ಹಾಗಾಗಿ ಈ ಒಂದು ಒಳ್ಳೆ ಕೆಲಸ ಮಾಡಿದ್ದೀರಿ ಇವತ್ತು ಶಾಲೆಗೆ. ಆ, ನೀವೇನು ಕೊಡುಗೆ ಕೊಟ್ಟಿದ್ದೀರಲ್ಲ, ಈ ಪರಂಪರೆಯನ್ನು ಮುಂದುವರಿಸಿ. ಮತ್ತು ಕೆಲವಾರು ಸರ್ಕಾರಿ ಶಾಲೆಗಳಿರ್ತವೆ, ನೀವೆಲ್ಲ ಸ್ವಲ್ಪ ಸ್ವಲ್ಪ ಜೋಡಿಸಿದ್ರೆ ಸಾಕು, ಸುಮಾರು ದುಡ್ಡು ಆಗ್ಬಿಡುತ್ತೆ. ಆ ಶಾಲೆಗೆ ಏನೋ ಒಂದು ಪ್ರಿಂಟರ್ ಆಗಿರ್ಬೋದು ಅಥವಾ ಒಂದೇ ಒಂದು ಕಂಪ್ಯೂಟರ್ ಆಗಿರ್ಬೋದು, ಎನಿಥಿಂಗ್ ಏನ್ ಬೇಕಾದ್ರೂ ನೀವು ಕೊಡ್ತಾ ಹೋದ್ರೆ ಆ ಪರಂಪರೆ ಚೆನ್ನಾಗಿ ಉಳಿಯುತ್ತೆ. ಕೆಲವೊಂದು ಶಾಲೆಯಲ್ಲಿ ಪೇಂಟಿಂಗ್ ಆಗಿರಲ್ಲ, ಆ ಪೇಂಟಿಂಗ್ ಅನ್ನ ನೀವು ಮಾಡಿಸ್ಬೋದು. ಹಾಗಾಗಿ ತುಂಬಾ ಆಸೆಯಿಂದ ಕರೆಸಿದ್ದೀರಿ, ನಿಮ್ಮ ಆಸೆಗೆ ತಕ್ಕಂತೆ ಮಾತಾಡುವಷ್ಟು ನನ್ಗೆ ಇವತ್ತು <laughs> ತೋಚ್ತಾ ಇಲ್ಲ. ಆ, ಹಾಗೇನೆ ಎಚ್ ಎನ್ ಎನ್ ಮೇಡಮು ಅವರು ನಾವು ಒಂಥರ ಈ I T professional ತರ ಇದ್ವಿ ಇಲ್ಲಿ ಕಂಪ್ಯೂಟರ್ ಜೊತೆಗೆ ಆ, ತುಂಬಾ ವರ್ಕ್ ಮಾಡ್ತಾ ಇದ್ವಿ. ನನಗೆ ಬಿ ಎಸ್ ಸರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನನ್ನ ಸಂಕಟದ ಸಮಯದಲ್ಲೂ ಕೂಡ ಹಲವಾರು ಮಂತ್ರಗಳನ್ನು ಹೇಳ್ಕೊಟ್ಟು ಇದನ್ನ ಹೇಳಿ ಸರ್ ಜಿ ಪಿ ಏನಾಗಲ್ಲ ಸರಿ ಹೋಗುತ್ತೆ ಅಂತ. ಹಾಗೇನೆ ಕೆ ವಿ ಮೇಡಮ್ ಅಷ್ಟೇನೆ, ಅವರು ನನ್ನನ್ನ ಮಗನ್ ತರ ನೋಡ್ಕೊಂಡಿದ್ದಾರೆ, ಯಾವತ್ತು ಹಿಂಗೆ ಅಂತ ಇರ್ತಿದ್ರು. ಟಿ we are madam ನಿಮ್ಗೆ ಗೊತ್ತು ನಾವಿಬ್ರು ಹೇಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ವಿ ಅಂತ. ಚೆನ್ನಾಗಿತ್ತು, ಎಲ್ಲ ಪ್ರೋಗ್ರಾಮ್ ಅನ್ನ ನಾವು ನಡ್ಸ್ಕೊಂಡು ಹೋಗಿದ್ವಿ, ನಿಮ್ಮ ಸಹಕಾರ ಇತ್ತು. ಪಿ ಜೆ ಮೇಡಮ್ ನಿಮ್ಗೆ ಗೊತ್ತಲ್ಲ, ಈಗ ಮಾತಾಡಿದ್ರಲ್ಲ ಅವ್ರು ಹಂಗೆ ಇದ್ರು, ಈಗ ಹೆಂಗ್ ಮಾತಾಡಿದ್ರಲ್ಲ ಹಂಗೆ ಇದ್ರು ಅವರು, ಬಿಡ್ತಿರ್ಲಿಲ್ಲ, ಒಬ್ರನ್ನು ಬಿಡ್ತಿರ್ಲಿಲ್ಲ ಅವರು. ಹಾಗಾಗಿ ತುಂಬಾ ಒಳ್ಳೆ ಅನುಭವ, ಹನ್ನೆರಡು ವರ್ಷ ಕಳೆದಿರೋದು ಒಳ್ಳೆ ಅನುಭವ. ಏ- ಈಗ ಆ, ಹಾಲಿ ಇರುವಂತಹ ಮುಖ್ಯ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ಕೋತೀನಿ, ಈ ಒಂದು ಮಕ್ಕಳ ಸಹಾಯವನ್ನು ಪಡ್ಕೊಂಡು ಬೇರೆ ಬೇರೆ ಶಾಲೆಗೂ ಕೂಡ ಇವರು ಸ್ವಲ್ಪ ಚಾನಲೈಸ್ ಮಾಡಿಸಿ ಮೇಡಮ್. ಯಾಕಂದ್ರೆ ಈ ಪರಂಪರೆ ಉಳಿಬೇಕು. ನಾವು ನಮ್ಮ ದೇಶವನ್ನ ಕಟ್ಟಬೇಕು ಅಂದ್ರೆ ಅದನ್ನ ಶಾಲೆಯಿಂದನೇ ಶುರು ಮಾಡಬೇಕು, ಬೇರೆಗೆ ಆಗಲ್ಲ. ನಾವು ಏನ್ ಸೈನ್ಯಕ್ಕೆ ಹೋಗೋಕ್ಕಾಗಲ್ಲ, ಎಲ್ಲೂ ಹೋಗಿ ಇದು ಮಾಡೋಕ್ಕಾಗಲ್ಲ. ಹಾಗೆ ನಾನು ಇರುವಂತಹ ಶಾಲೆಯಲ್ಲಿ ಆ, ಚೆನ್ನಾಗಿಟ್ಟಿದ್ದೀನಿ ನಾನು ಇದು. ಯಾಕಂದ್ರೆ ನಮಗೆ ಸುಜಾತ ಮೇಡಮ್ನವರು ಒಂದು ಕಲ್ಪನೆ ಹಾಕೊಟ್ಟಿದ್ರು, ಹಿಂಗಿರ್ಬೇಕು ಶಾಲೆ ಅಂತ. ಎಲ್ಲಿ ಒಂದು ಟೇಬಲ್ ನಿಂದ ಗ್ಲಾಸಿಂದ ಹಿಡಿದು ಒಂದೇ ಒಂದು ಸಾಧ್ಯ ಆಗ್ತಿಲ್ಲ ಮೇಡಮ್, ಏನಂದ್ರೆ ಮಾಡ್ಸಕ್ ಆಗ್ತಿಲ್ಲ, ಮಾಡ್ಬೇಕಾಗ್ಬಿಟ್ಟಿದೆ, ಬಹಳ ಕಷ್ಟ ಆಗಿದೆ. ಅಷ್ಟು ಬಿಟ್ರೆ I am happy, thank you. ತುಂಬಾ ಜನ ನೆನಪಿನಲ್ಲಿದ್ದೀರಿ. ಇನ್ನೊಂದು ಸಣ್ಣ ಘಟನೆ ಹೇಳ್ಬಿಟ್ಟು ನಿಲ್ತೀನಿ, ಯಾಕಂದ್ರೆ ನಿಮ್ಗೆಲ್ಲ ಖುಷಿ ಆಗ್ಲಿ ಅಂತ. ಮಕ್ಕಳನ್ನ ಹುಡಿಕೊಂಡು ಮೇಲ್ಗಡೆ ಹೋದ್ರೆ ಮೇಲಿತ್ತು ಟಾಯ್ಲೆಟ್, ಮುಂಚೆ ಟಾಯ್ಲೆಟ್ ಹಿಡ್ಕೊಬಿಡೋರು, ಅಲ್ಲೂ ಬಿಡ್ತಿರ್ಲಿಲ್ಲ ನಾನು, ಅಲ್ಲಿಂದ ಎಳ್ಕೊಂಡು ಬರ್ತಿದ್ದೆ. ಗೊತ್ತಾಯ್ತು, ನೆನ್ಪು ಮಾಡ್ಕೊಳ್ಳಿ ಯಾರ್ಯಾರಿದ್ದೀರಿ ಅಂತ, ಹೌದಲ್ಲ? ಹಾ. ಸೊ ನಾನು ಯಾವುದೋ ಯಾವುದೇ ಘಟನೆಯನ್ನು ಮರ್ತಿಲ್ಲ. ಅವತ್ತು ಹೆಂಗಿದ್ದೀನೋ ಇವತ್ತು ಹಂಗೆ ಇದ್ದೀನಿ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಏನಾದರೂ ಹೆಲ್ಪ್ ಬೇಕಾದ್ರೂ ಕೇಳಿ, ನಾನು ನಿಮ್ ಜೊತೆ ಕೈ ಜೋಡಿಸ್ತೀನಿ. ಒಂದಷ್ಟು ಶಾಲೆಗಳನ್ನ ಇಂಪ್ರೂವ್ ಮಾಡೋಣ, ನಿಮ್ಮಿಂದ ಸಾಧ್ಯ ಇದೆ. ಆ, ಅಲ್ಲಿ ನಮ್ಮ ಮಗನೂ ಕೂಡ ಅವರೊಂದು ಟೀಮಲ್ಲಿ ಹೋಗ್ಬಿಟ್ಟು ಬೇರೆ ಶಾಲೆ ಹೋಗಿ ಪೇಂಟಿಂಗ್ ಮಾಡಿ ಬಂದಿದ್ದಿದೆ, ಒಂದು ಆ ಥರ ಮಾಡ್ತಾ ಇದ್ದಾರೆ. ಸೊ ದೇಶ ಕಟ್ಟೋಣ, ಆಯ್ತಾ? Thank you. ಕೆಲವರನ್ನು ಗುರುತಿಸೋಕ್ಕಾಗಿಲ್ಲ, ಫೋಟೋದಲ್ಲಿ ಚೇಂಜ್ ಆಗಿದ್ದೀರಿ, ಓಕೆನಾ? ಸಾರಿ, ನನ್ನ ಫೋನ್ ನಂಬರು ಅದೇ ಇದೆ, ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ನಾನು ಚೇಂಜ್ ಮಾಡಲಿಲ್ಲ, ಯಾಕಂದ್ರೆ ಮಕ್ಕಳಿಗೆ ಒಂದೇ ಫೋನ್ ನಂಬರ್ ಇರ್ಬೇಕು, ನೋಡೇ ಬಿಡೋಣ ಅವ್ರು ಹೆಚ್ಚು ನಾನು ಹೆಚ್ಚು ಅಂತ ಫೋನ್ ನಂಬರ್ ಚೇಂಜ್ ಮಾಡಕ್ ಹೋಗಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಿರೋ ನಂಬರ್ ಇವತ್ತಿಗೂ ಇಟ್ಕೊಂಡಿದ್ದೀನಿ, when I bought the phone ಅಂತ. ಹಾಗೆ thank you once again. ಜಾಸ್ತಿ ಸಮಯ ತಗೊಂಡಿದ್ದೀನಿ, ಕ್ಷಮಿಸ್ಬೇಕು.